Varun ಅಂದ್ಬಿಟ್ಟು ಟಿ ನಗರಿಂದ. ಸೊ ನಾನು ಬೇಸಿಕ್ಲಿ ಒಂದು 2018ರಿಂದ ಡಾಗ್ ಫೀಲ್ಡಲ್ಲಿದ್ದೀರಿ.
ಹ್ಞೂ
15ಇಂದನೇ ಇದ್ದೀರಿ, 18ರಿಂದ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದ್ದು. ಸೊ ಆವಾಗಿಂದನೂ ಎಲ್ಲ ಥರ ಬ್ರೀಡ್ ಮಾಡ್ತಾಯಿದ್ದೀರಿ, ಸಾಕ್ತಾಯಿದ್ದೀರಿ, ಪಪ್ಪೀಸ್ ಕೊಡ್ತಾಯಿದ್ದೀರಿ, ಆಚೆ ಕಡೆ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೀರಿ.
ಹ್ಞೂ ಹ್ಞೂ ಓಕೆ, ನೀವೇನು ಸರ್ ಓದ್ಕೊಂಡಿರೋದು?
ಸರ್, ನಾನು ಬಂದ್ಬಿಟ್ಟು MCA double degree.
MCA. ಹ್ಞೂ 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 ಓಕೆ, ಈ ಡಾಗ್ ಬ್ರೀಡಿಂಗ್ ಬರ್ಲಿಕ್ಕೆ ನಿಮ್ಮ ಕಾರಣ ಏನು?
ಸರ್, ಫಸ್ಟಿಂದನೂ ಪ್ಯಾಷನ್ ಇತ್ತು. ಚಿಕ್ಕ ಚಿಕ್ಕ ಹುಡುಗಯಿಂದನೂ ನನ್ನ ಮನೇಲಿ ಸಾಕಬೇಕು, ಪಪ್ಪಿ ಸಾಕಬೇಕು, ನನ್ನ ಹತ್ರನೂ ಮರಿ ಇರಬೇಕು, ಡಾಗ್ ಇರಬೇಕು ಅನ್ನೋದು ಇಷ್ಟ ಇತ್ತು. ಅದರಿಂದನೇ ನೋಡ್ಕೊಂಡು ನೋಡಿಕೊಂಡು ನಾನು ಒಂದು ಡಾಗ್ ಬ್ರೀಡಿಂಗ್ ಮಾಡ್ಬೇಕು ಇಷ್ಟಪಟ್ಟೆ. ಸೊ ನಾನು ಆವಾಗಿಂದನೂ ಬಂದೆ, ಎಲ್ಲ ಏನು ಬೇಕೋ ಇವಾಗ ಡಾಗ್ ಫೀಲ್ಡಿಗೆ ಬರೋಕ್ಕೆ ಎಲ್ಲ ಕಲ್ತ್ಕೊಂಡೆ ನಾಲೆಜು. ಫಸ್ಟು ನನಗೂ ಏನು ನಾಲೆಜ್ ಇರಲಿಲ್ಲ. ಸೊ ನಾವು ಮೋಸ ಹೋಗಿನೇ ಫಸ್ಟು ಬಂದಿದ್ದು. ಸೊ ಆಮೇಲೆ ತಿಳ್ಕೊಂಡು ಡಾಗ್ ಫೀಲ್ಡಲ್ಲಿ ಇದ್ದೀನಿ ಎಲ್ಲ ಥರ.
ಏನು ಕಲ್ತ್ರಿ ಮತ್ತು ನೀವು ಯಾವ ಬ್ರೀಡಿಂದ ಶುರು ಮಾಡಿದ್ದು?
ಸರ್, ಫಸ್ಟ್ ನಾವು ಬಂದುಬಿಟ್ಟು ಲ್ಯಾಬಿಂದ ಶುರು ಮಾಡಿದ್ದು. ಸೊ ನಮ್ಗೆ ಫಸ್ಟ್ ಬೇಸಿಕ್ ಯಾರೇ ಆಗಲಿ ಐಡಿಯಾ ಅಷ್ಟೊಂದು ಇರಲಿಲ್ಲ. ಸೊ ನಾಲೆಜ್ ನಮಗೂ ಗೈಡ್ ಮಾಡೋರು ಯಾರೂ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಫಸ್ಟ್ ಆವಾಗ ಲ್ಯಾಬ್ ತೊಗೊಂಡ್ರಿ, ಲ್ಯಾಬಿಂದ ಬ್ರೀಡ್ ಮಾಡಿದ್ರಿ. ಆಮೇಲೆ ಡೇಸ್ ಹೋಗ್ತಾ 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 ಫಸ್ಟಲ್ಲೇ ನಾವು ಸ್ವಲ್ಪ ಫೇಲ್ಯೂರ್ ನೋಡಿದ್ರಿ. ಯಾರೇ ಆಗಲಿ ಇವಾಗ ಏನೋ ಒಂದು ಪ್ಯಾಷನಿಂದ ಬಂದಿರ್ತೀವಿ, ಫಸ್ಟ್ ಸಕ್ಸಸ್ ಆಗಬೇಕಂದ್ರೆ ಫೇಲ್ಯೂರ್ ಆಗಲೇಬೇಕು.
ಹ್ಞೂ ಹ್ಞೂ
ಒಂದು ಫೇಲ್ಯೂರ್ ಆದ್ರೇ ನೆಕ್ಸ್ಟ್ ನೀವು ಎಲ್ಲಿ ತಪ್ಪಾಯಿತು, ಏನು ಎಲ್ಲಿ ಏನು ಸರಿ ಮಾಡ್ಕೊಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ನಮಗೊಂದೆರಡು ಫೇಲ್ಯೂರ್ ಆಯ್ತು ಸ್ಟಾರ್ಟಿಂಗಲ್ಲೇ.
ಹ್ಞೂ ಹ್ಞೂ
ಸೊ ನಮಗೆ ಲ್ಯಾಬಲ್ಲಿ ಲಿಟ್ರಾಯಿತು. ಸೊ ಹೆಂಗೆ ಮರಿ ನೋಡ್ಕೊಬೇಕು, ಹೆಂಗೆ ಉಳ್ಸ್ಕೊಬೇಕು ಅನ್ನೋದು ಐಡಿಯಾ ಇರಲಿಲ್ಲ. ಸೊ ಸೆಕೆಂಡ್ ಲೀಟ್ರಲ್ಲಿ ಮಿಲ್ಕ್ ಫೀವರ್ ಆಗೋಯ್ತು ನಮ್ಮ ಲ್ಯಾಬ್ಗೆ. ಸೊ ಮಿಲ್ಕ್ ಫೀವರ್ ಅಂದರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಹೆಂಗೆ ಮಿಲ್ಕ್ ಫೀವರ್ ಆದರೆ ಏನು, ಮರಿನ ಹೆಂಗೆ ನೋಡ್ಕೊಬೇಕು, ಸೊ ಅದನ್ನೆಲ್ಲ ನಾವು ಎಕ್ಸ್ಪೀರಿಯೆನ್ಸ್ ಕಲ್ತ್ರಿ. ಅದು ಕಲ್ತ ಮೇಲೆ ಸೊ ನಾವು ಹೆಂಗೆ ಹೆಂಗಿರಬೇಕು ಅಂತೆಲ್ಲ ಕಲ್ತ್ರಿ. ಸೊ ಆಮೇಲೆ ನಮಗೆ ತುಂಬ ಜನ ಸಪೋರ್ಟ್ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಮೇಯ್ನಾಗಿ ಫಸ್ಟು ಅಭಿ ಯಾದವ್ ಅಂದ್ಬಿಟ್ಟು ಅವ್ರ ಪರಿಚಯ, ಅವರು ನಮ್ಗೆ ಅವರಿಂದ ತುಂಬ ತುಂಬ ಕಾಂಟ್ಯಾಕ್ಟ್ಸ್ ಬಂತು.
ಹ್ಞೂ
ಸೊ ಅವರು ಹೆಲ್ಪ್ ಮಾಡಿದ್ರು.
ಹ್ಞೂ
ಅದಾದಮೇಲೆ ಗಿರೀಶ್ ಅಂದ್ಬಿಟ್ಟು ವಿಜಯನಗರದ ಅವ್ರು ನನಗೆ ಬ್ರೀಡಿಂಗ್ ಅಂದರೆ ಏನು, ಮಾರ್ಕೆಟಿಂಗ್ ಅಂದರೆ ಏನು ತುಂಬ ಸಪೋರ್ಟಿವ್ ಆಗಿ ಆ ಥರ ಹೆಂಗೆ ಮಾಡಬೇಕು ಏನು ಎಲ್ಲ ಹೇಳ್ಕೊಟ್ಟವ್ರು ಅವರು. ಸೊ ನಾನು ಮತ್ತೆ ಡೇ ಒನ್ನಿಂದ ಇಲ್ಲಿವರೆಗೂ ನನ್ನ ಜೊತೆಯಾಗಿರೋ ಕಿರಣ್ ಅಂದ್ಬಿಟ್ಟು, ಸೊ ಜೊತೆಗೆ ಕಿರಣ್ ಅಂದ್ಬಿಟ್ಟು ಎಲ್ಲ ಥರದಲ್ಲೂ ಸಪೋರ್ಟ್ ಮಾಡಿದ್ದಾನೆ.
ಹ್ಞೂ
ಇನ್ನೂ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಆಮೇಲೆ ಇವ್ರ ಹೆಸ್ರು ಹೇಳಿಲ್ಲ, ಅವ್ರ ಹೆಸ್ರು ಹೇಳಿಲ್ಲ ಅಂತ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಒಂದೊಂದು ಫೇಸಲ್ಲಿ ಒಂದೊಂದು ಥರ ಹೆಲ್ಪ್ ಮಾಡಿದ್ದಾರೆ. ಆದರೆ ಮೇಯ್ನಾಗಿ ಮೂರು ಜನ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅವರಿಂದ ತುಂಬ ಕಲ್ತಿದ್ದೀನಿ ಸರ್.
ಹ್ಞೂ
ಇವಾಗ ಏನು ಗಿರೀಶ್ ಅನ್ನೋರು, ಅವರಿಂದ ಬ್ರೀಡಿಂಗ್ ಅಂದರೆ ಏನು, ಬ್ರೀಡಿಂಗ್ ಯಾವ ಥರ ಮಾಡಬೇಕು, ಮಾರ್ಕೆಟಿಂಗು, ಸೊ ಹೆಂಗೆ ಏನು ಎತ್ತ ಎಲ್ಲ A to Z ಅವರಿಂದನೇ ಕಲ್ತಿದ್ದು.
ಹ್ಞೂ ಹ್ಞೂ ಹ್ಞೂ.
ಯಾರೇ ಬರಬೇಕಂದ್ರೂ ಸ್ವಲ್ಪ ನಾಲೆಜ್ ಇರಬೇಕು ಈ dog ಫೀಲ್ಡ್ ಬರಬೇಕಂದ್ರೆ. ಸುಮ್ಮನೆ ನಾನು ಮನೇಲಿ ನಾಯಿ ಸಾಕ್ತೀನಿ, ಮರಿ ಮಾಡಿಸ್ಬಿಟ್ಟು ಮಾರ್ತೀನಿ ಅನ್ನಲ್ಲ. ಸ್ವಲ್ಪ ನೋಡಿ ಮಾಡಿ ಸ್ವಲ್ಪ ನಾಲೆಜ್ ಇರಬೇಕು, ಅದರಿಂದನೇ ಕೊಡಿ.
ಈಗ ನೀವು ಬ್ರೀಡಿಂಗ್ ಮಾಡಿ ಸುಮಾರು ವರ್ಷ ಆಯಿತು ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್.
ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಮರಿಗಳನ್ನ ಕೊಟ್ಟಿದ್ದೀರಾ ಮತ್ತು ನಿಮ್ಮದು ಮತ್ತು ಕಸ್ಟಮರ್ ಫೀಡ್ಬ್ಯಾಕ್ ಎಲ್ಲ ಯಾವ ರೀತಿ ಇದೆ?
ಸರ್ ತುಂಬ ಮರಿ ಕೊಟ್ಟಿದ್ದೀರಿ ಸರ್, ನನಗೆ ಲೆಕ್ಕನೇ ಇಲ್ಲ, ಆ ಥರ ಲೆಕ್ಕ ಹಾಕ್ಕೊಂಡಿಲ್ಲ. ನೀವೇ ಲೆಕ್ಕ ಹಾಕ್ಕೊಂಡಿರ್ಬೋದು. 2018 ಅಂದ್ರೂ ತುಂಬ ಬ್ಯುಸಿ ಇದೆ ಅವಾಗ, 18, 19, 20 ಎಲ್ಲ. ಸೊ ಇವಾಗ ಇದ್ದೀರಿ, ಸೊ ತುಂಬ ಕೊಟ್ಟಿದ್ದೀರಿ. ಅದೇ ಫೀಡ್ಬ್ಯಾಕ್ ನನ್ನ ಹತ್ರ ಏನಂದರೆ ಸರ್, ಯಾರೇ ಆಗಲಿ ನಾನು ಅರ್ಜೆಂಟ್ ಇವಾಗ ಬಂದು ಇವಾಗೇ ಸಡನ್ ಮರಿಬೇಕು ಅಂದರೆ ನಾನು ಕೊಡಲ್ಲ. ನನ್ನ ಹತ್ರ ಇದ್ದರೆ ರೆಡಿ ಮರಿ ಇದ್ದರೆ ಕೊಡ್ತೀನಿ. ನೋಡಿ, ಇವಾಗ ನಮ್ಮ ಹತ್ರ ಬೀಗಲ್ ಮರಿ ಇದೆ, ಇವಾಗೇ ಬೇಕು ಅಂದರೆ ಕೊಡಲ್ಲ, 45 ಡೇಸ್ ಆದಮೇಲೆ ಕೊಡೋದು. ಸೊ ಅರ್ಜೆಂಟ್ ಇರೋರು ನಾನು ಸಜೆಸ್ಟ್ ಮಾಡಲ್ಲ. ವೆಯ್ಟ್ ಮಾಡಿ, ಕ್ವಾಲಿಟಿ ಇದೆ, ವೆಯ್ಟ್ ಮಾಡೋ ಥರ ಮಾಡಿ ತೊಗೊಳೋ ಥರ ಇದ್ದರೆ ಮಾತ್ರ ಬನ್ನಿ. ಯಾಕಂದರೆ ನಾನು ಲೈಫ್ ಟೈಮ್ ಕೊಡ್ತಾ ಇರೋದು ನಿಮಗೆ, ಕ್ವಾಲಿಟಿ ವೈಸ್ ಆಗಲಿ ಎಲ್ಲ ಆಗಲಿ, ನಾನು ವಿತ್ ವ್ಯಾಕ್ಸಿನ್ ರೆಕಾರ್ಡ್ಸು, ಪೇಪರ್ಸು ಅದೆಲ್ಲ ಕೊಡ್ತೀನಲ್ಲ. ವೆಯ್ಟ್ ಮಾಡಿದ್ರೆ ನಾನು ಯಾರಿಗೇ ಆಗಲಿ ಕೊಡ್ತೀನಿ. ನನ್ನ ಹತ್ರ ತೊಗೊಂಡಿರೋ ಕಸ್ಟಮರ್ಸು ಎಲ್ಲೂ ಹೋಗಲ್ಲ ಸರ್, ನನ್ನ ಹತ್ರನೇ ಬರ್ತಾರೆ.
ಹ್ಞೂ ಹ್ಞೂ.
ಯಾಕಂದರೆ ನಮ್ಗೆ ಗೊತ್ತು ನಮ್ಮ ಕ್ವಾಲಿಟಿ ವೈಸ್ ಆಗಲಿ ಫೀಡ್ಬ್ಯಾಕ್ ಹೆಂಗೆ ಆ ಥರ.
ಅಂದರೆ ಎಷ್ಟು ಜಾತಿ ನಾಯಿಗಳು ಸಾಕಿದ್ದೀರಾ?
ಸರ್ ಶಿಡ್ಜು ಇದೆ, ರಿಟ್ರಿವರ್ ಇದೆ, ಬೀಗಲ್ ಇದೆ, ಯಾರ್ಕ್ಶೈರ್ ಇದೆ, ಮಾಲ್ಟೀಸ್ ಇದೆ, ಪೂಡಲ್ ಇದೆ, ಚೋಚೋ ಇದೆ, ಎಲ್ಲ ಥರ ಇದೆ ಸರ್. ಮಿನೇಚರ್ ಪೊಮೋರಿಯನ್ ಇದೆ, ಇದು ನಮ್ಮ ಹತ್ರ ಸ್ಟಡ್ಸ್ ಮೇಲಿದೆ, ಸ್ಟಡ್ಗೆ ಆಚೆ ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಹಸ್ಕಿ ಇದೆ, ಎಲ್ಲ ಥರ ಬ್ರೀಡ್ ಇದೆ ಸರ್.
ಹ್ಞೂ. ಓಕೆ. ಈಗ ನೀವು ಸರ್ ಕಸ್ಟಮರ್ಗೆ ಮರಿಗಳನ್ನ ಕಳ್ಸೋದಾದರೆ ಯಾವ ಥರ ನೀವು ಮಾಡ್ಕೊಡ್ತೀರಾ ಅವ್ರಿಗೆ?
ಸರ್ ವಿತಿನ್ ಬ್ಯಾಂಗ್ಳೂರು ಅಂದರೆ ನಾನು ಪ್ರಿಫರ್ ಮಾಡೋದು ಅವ್ರು ಬಂದು ಇಲ್ಲೇ ತೊಗೊಳಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕಂದರೆ ನೋಡಲಿ ಮದರ್ ಫಾದರು, ನಮ್ಮ ಹತ್ರ ಮದರ್ ಇದ್ದೇ ಇರುತ್ತೆ, ಫಾದರ್ ನಮ್ಮದೇ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಫೋಟೋಸ್ ತೋರಿಸ್ತೀನಿ. ಸೊ ಇಲ್ಲಿಗೆ ಬರೋಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಬರೋಕ್ಕಾಗಿಲ್ಲ ಅಂದರೆ ವಿತಿನ್ ಬ್ಯಾಂಗ್ಳೂರ್ ಅಂದರೆ ನಾವೇ ಹೋಗಿ ಕೊಡ್ತೀರಿ.
ಹ್ಞೂ ಹ್ಞೂ
ಇನ್ನು ಔಟ್ಸೈಡ್ ಬ್ಯಾಂಗ್ಳೂರ್ ಅಂದರೆ ಕಾರಲ್ಲಿ ಕಳಿಸ್ಕೊಡ್ತೀನಿ ಸರ್, ಅದು ಎಕ್ಸ್ಟ್ರಾ ಆಗುತ್ತೆ, ಅವ್ರ ಕಮಿಟ್ಮೆಂಟ್ ಮೇಲೆ ಕಾರಲ್ಲಿ ಕಳಿಸ್ಕೊಡ್ತೀನಿ ಎಲ್ಲೇ ಆಗಿದ್ದು.
ಹ್ಞೂ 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 ಹ್ಞೂ. ಸರ್, ಈಗ ಆಮೇಲೆ ಸರ್ಕಾರದಿಂದ ಈಗ ಸುಮಾರು ರೂಲ್ಸ್ ಅದು ಇದು ಎಲ್ಲ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ, ಯಾವ ಥರ ಇದ್ದರೆ ಒಳ್ಳೆಯದು?
ಸರ್ ಇವಾಗ ರೂಲ್ಸ್ ಏನಂತಾರೆ, ಮನೇಲಿ ಒಂದೇ ಸಾಕಬೇಕು, ಎರಡೇ ಸಾಕಬೇಕು ಡಾಗ್ಸ್ ಅಂತಾರೆ. ಅದು ತುಂಬ ಕಷ್ಟ ಆಗುತ್ತೆ ಸರ್. ಇವಾಗ ಏನೋ ಇಂಡಿಪೆಂಡೆಂಟ್ ಹೌಸ್ ಅವರು ಒಂದು ಸಾಕ್ತಾರೆ, ಎರಡು ಸಾಕ್ತಾರೆ. ಇವಾಗ ನಮ್ಮ ಬ್ರೀಡರ್ಸ್ ನಾವೆಲ್ಲಿ ಹೋಗೋಣ, ನಾವು ಒಂದೆರಡು ಇಟ್ಕೊಳಕ್ಕೆ ಆಗಲ್ಲ. ಸೊ ನಮಗೆ ಆದ ಏನಾರ ಒಂದು ಸೌಲಭ್ಯ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಮ್ಗೆ ಲೈಸೆನ್ಸ್ ಮಾಡಿಕೊಡ್ಬೇಕು. ಸೊ ಆವಾಗ ನಮಗೆ ಯೂಸ್ಫುಲ್ ಆಗುತ್ತೆ. ಇವಾಗ ಏನಾಗಿದೆ, ನಾವು ಒಂದು ಈ ಥರ ನಾಯಿ ಇಟ್ಕೊಂಡು ನಾವು ಯೂಶ್ವಲಾಗಿ ಕೇಜಲ್ಲಿ ಹಾಕಲ್ಲ, ಆದರೂ ಮನೇಲಿ ನೋಡಿ ಇವಾಗ ಹಿಂಗೊಂದು ಏನಾರು ಟೈ ಮಾಡಲೇಬೇಕಾಗುತ್ತೆ, ಕುಣ್ಸೋಕ್ಕೆ ಆಗಲಿ, ಸ್ನಾನ ಮಾಡಿಸಿ ಕಟಾಕ್ಲೇಬೇಕು, ಯಾಕಂದರೆ ಡ್ರೈ ಆಗಬೇಕು, ಆ ಥರ ಇರುತ್ತೆ. ಸ್ವಲ್ಪ ಜನ ಅಬ್ಜೆಕ್ಷನ್ ಮಾಡ್ತಾರೆ, ಸೊ ಹಿಂಗೆ ಮಾಡ್ತಾಯಿದ್ದೀರಾ ಹಂಗೆ ಮಾಡ್ತಾಯಿದ್ದೀರಾ, ಅವೆಲ್ಲ ಇಲ್ಲ. ಆದರೆ ಸರ್ಕಾರದಿಂದ ಏನೂ ಸೌಲಭ್ಯ ಇಲ್ಲ. ಇವಾಗ ಏನೇ ಆಗಲಿ, ಕುರಿ ಸಾಕಾಣಿಕೆ ಆಗಲಿ, ಕೋಳಿ ಸಾಕಾಣಿಕೆ, ಅದಕ್ಕೆಲ್ಲ ಸಹಾಯಧನ ಅದು ಇದೆಲ್ಲ ಬರುತ್ತೆ. ಈ dog ಫೀಲ್ಡ್ ಅಂದರೆ ಏನೂ ಬರಲ್ಲ, ಏನು ಹೆಲ್ಪೇ ಇಲ್ಲ.
ಸೊ ಆ ಸರ್ಕಾರದವ್ರು ಸ್ವಲ್ಪ ಗಮನ ಕೊಟ್ಟು ಈ ಥರ ಏನಾರ ಒಂದು ಸಹಾಯಧನ ಆಗಲಿ ಇಲ್ಲಾಂದರೆ ಪ್ರೋತ್ಸಾಹ ಕೊಟ್ಟು ಏನೋ ಮಾಡೋದು ತುಂಬ ಯೂಸ್ಫುಲ್ ಆಗುತ್ತೆ. ಇವಾಗ ನೋಡಿ, ಎಷ್ಟೋ ಜನ ಈ dog ಫೀಲ್ಡಲ್ಲಿ ಬಂದು ಎಂಪ್ಲಾಯ್ಮೆಂಟ್ ತೊಗೊಂಡಿದ್ದಾರೆ. ಯಾಕಂದರೆ ಎಷ್ಟೋ ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್, ಅವ್ರ ಕೆಲಸನೇ ಇಲ್ಲ, ಅಂಥವರೆಲ್ಲ ಇದರಲ್ಲಿ ಬಂದು ಬ್ರೀಡಿಂಗ್ ಕಲ್ತು ಇವಾಗ ಬ್ರೀಡಿಂಗ್ ಮಾಡಿ ಒಂದು ನಾಲ್ಕು ಕಾಸು ನೋಡಿದ್ದಾರೆ, ಅವ್ರಿಗೊಂದು ಎಂಪ್ಲಾಯ್ಮೆಂಟ್ ಥರ ಆಗಿದೆ. ಇವಾಗ ನೋಡಿ, ನಾನೇ ಡಬಲ್ ಡಿಗ್ರಿ ಮಾಡಿ ಇವಾಗ ಇದೆಲ್ಲ ಮಾಡ್ತಿದ್ದೀರಿ ಅಂದರೆ ನಮಗೂ ಒಂದು ಎಲ್ಲ ಒಂದು ಕಡೆ ಎಂಪ್ಲಾಯ್ಮೆಂಟ್ ಇಲ್ಲ ಅಂತಲೇ. ಆದರೂ ನಮ್ಮ ಪ್ಯಾಷನ್ ನಾವು ಮಾಡ್ತಾಯಿದ್ದೀರಿ, ಆದರೆ ಸಹಾಯ ಬೇಕೇ ಬೇಕು ಗೌರ್ಮೆಂಟಿಂದ.
ಹ್ಞೂ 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 ಈಗ ಬೇರೆಯವರು ಸ್ವಲ್ಪ ಜನ ಏನೋ ತೊಂದರೆ ಮಾಡ್ತಾರೆ ಅಂತ ಹೇಳಿದ್ರಿ. ಏನಕ್ಕೆ ತೊಂದರೆ ಮಾಡ್ತಾರೆ ಅಂದರೆ, ಈಗ ಬೇರೆಯೊಬ್ಬರು ಬೇರೆ ಥರ ಬ್ರೀಡಿಂಗ್ ಮಾಡ್ತಿರ್ತಾರೆ, ಒಬ್ಬರು ನೀಟಾಗಿ ಏನು ರೂಲ್ಸ್ ರೆಗ್ಯುಲೇಷನ್ ಇರುತ್ತೋ ಅದ್ರ ಪ್ರಕಾರನೇ ಮಾಡ್ತಿರ್ತಾರೆ.
ಹೌದು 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 ಸರ್. ಹಾಂ
ಈ ಥರ ಸಮಸ್ಯೆ ಆಗೋದ್ರಿಂದ ಬ್ರೀಡಿಂಗ್ಗೆ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಞೂ
ಯಾವ ಥರ ಇರಬೇಕು ಬ್ರೀಡಿಂಗ್ ಅಂದರೆ ಒಂದು?
ಸರ್, ಯಾರೋ ಮಾಡೋ ತಪ್ಪಿಗೆ ಎಲ್ಲರೂ ಫೇಸ್ ಮಾಡ್ತಾಯಿದ್ದಾರೆ, ಅದು ನಿಜ. ಅಂದರೆ ಇನ್ 24 ಅವರ್ಸ್ ಕೇಜಲ್ಲಿ ಹಾಕಿ ಮಾಡೋದು, ಇಲ್ಲ ಬ್ರೀಡಿಂಗನ್ನು ಟೈಮ್ ಟು ಟೈಮ್ ನೋಡಿಲ್ಲ, ಯಾವಾಗಲೂ ಬ್ರೀಡ್ ಮಾಡೋ ಆ ಥರ ಇದ್ದರೆ ತಪ್ಪು. ಸೊ ನಮ್ಮ ಹತ್ರ ಚಾರ್ಟ್ ಇರುತ್ತೆ ಇದ್ರ ಬಗ್ಗೆ ಡೀಟೇಲ್ಸು. ಇವಾಗ ಬಾರ್ನ್ ಏನು, ವ್ಯಾಕ್ಸಿನ್ ಏನು, ಯಾವಾಗ ಇದು ಮೇಲ್ ಆದರೆ ಏನು ವ್ಯಾಕ್ಸಿನ್ ಯಾವಾಗೆಲ್ಲ ಮಾಡಿಸಿದ್ರಿ, ಫೀಮೇಲ್ ಆಗಿದ್ದರೆ ಯಾವಾಗ ಮೇಟ್ ಮಾಡಿಸಿದ್ರಿ, ಯಾವಾಗ ಲಿಟ್ರ್ ಆಯಿತು, ಒಂದು ಸತಿ ಲಿಟ್ರ್ ಆದಮೇಲೆ ಒಂದು ಗ್ಯಾಪ್ ಕೊಡ್ತೀರಿ. ಸೊ ನೆಕ್ಸ್ಟ್ ಇದು ಸ್ಕಿಪ್ ಮಾಡಿ ಅದ್ರ ನೆಕ್ಸ್ಟಲ್ಲಿ ಮಾಡಿಸೋದು. ಸೊ ಈ ಥರ ಎಲ್ಲ ಪ್ರೋಸೆಸ್ ಇರುತ್ತೆ. ಇವಾಗ ಯಾರೋ ಮಾಡೋ ತಪ್ಪಿಗೆ ಎಲ್ಲರಿಗೂ ಪಾಯಿಂಟ್ ಔಟ್ ಮಾಡೋದು ತಪ್ಪು. ಸೊ ನಮ್ಮ ಹತ್ರ ಕೇಜಲ್ಲೆಲ್ಲ ಹಾಕಲ್ಲ. ನೋಡಿ ಇವಾಗ ಶಿಜು ಎಲ್ಲ ಹೆಂಗೆ ಕುತ್ಕೊಂಡಿದೆ ನೋಡಿ, ಇವಾಗ ಇದು ಕುತ್ಕೊಳಕ್ಕೋಸ್ಕರ ಲೀಶ್ ಹಾಕ್ತಾಯಿದ್ದೀನಿ, ಇಲ್ಲ ಸ್ನಾನ ಮಾಡಿಸಿದಾಗ ಡ್ರೈ ಆಗೋಕ್ಕೋಸ್ಕರ ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಅವಾಗ ಲೀಶ್ ಹಾಕಲೇಬೇಕು, ಇಲ್ಲ ಕೇಜ್ ಒಳಗಡೆ ಕುಣ್ಸ್ಲೇಬೇಕು. ಒಂದು ಸರ್ಟನ್ ಟೈಮ್ ಮಾಡ್ಬೋದು ಅಷ್ಟೇ. ಈಗ 24 ಅವರ್ಸ್ ಇಂಟು ಅವಾಗೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ನೋಡ, ಈ ಥರ ಪ್ರಾಬ್ಲಮ್ ಇರುತ್ತೆ, ಯಾಕಂದರೆ ತುಂಬ ಜನ ಮಾಡ್ತಾರೆ.
ಯಾಕಂದ್ರೆ ಬ್ರೀಡಿಂಗ್ ಅಂದರೆ ಕ್ವಾಲಿಟಿ ವೆರಿ ಇಂಪಾರ್ಟೆಂಟು, ಲೈನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದೌದು ಸರ್. ಹಾಂ
ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ಹೌದು ಸರ್, ಯಾಕಂದರೆ ಬ್ರೀಡಿಂಗಲ್ಲಿ ಲೈನೇಜ್ ನೋಡಲೇಬೇಕು. ಇವಾಗ ಈ ಮೇಲ್ ಆದರೆ ಇದ್ರ ಫಾದರು, ಇದ್ರ ಮದರು, ಅದ್ರ ಫಾದರು, ಅದ್ರ ಮದರು. ಸೊ ಆ ಥರ 3 ಜನ್ರೇಷನ್ಸ್ ನಿಮಗೆ ಗೊತ್ತಿರಬೇಕು. ಗೊತ್ತಿದ್ರೇ ನಿಮ್ಗೊಂದು ಕ್ವಾಲಿಟಿ ಅದ್ರದ್ದು ಎಲ್ಲ ಗೊತ್ತು ಅಂತ ಹೇಳ್ಬೋದು, ಅದ್ರ ಲೈನೇಜ್ ಬಗ್ಗೆ. ಸುಮ್ಮನೆ ಯಾವುದೋ ಮೇಲ್ಗೆ ಯಾವುದೋ ಫೀಮೇಲ್ಗೆ ಮಾಡ್ಸೋಕ್ಕಾಗಲ್ಲ. ಸೊ ಎಷ್ಟೋ ಜನಕ್ಕೆ ಐಡಿಯಾನೇ ಇಲ್ಲ, ಬ್ರೀಡಿಂಗ್ ಹೆಂಗೆ ಮಾಡೋದು ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ಕಾಂಬಿನೇಷನ್ ಹೆಂಗೆ ಸೆಟ್ ಮಾಡೋದು, ಯಾವ ಥರ ಲೈನೇಜ್ ಯೂಸ್ ಮಾಡೋದು, ಇನ್ಬ್ರೀಡಿಂಗ್ ಆಗಬಾರ್ದು, ಗೊತ್ತಾಯ್ತಲ್ವಾ? ಇವಾಗ ಇದಕ್ಕೆ ಇದ್ರ ಮದರ್ಗೆ ಮೇಟ್ ಮಾಡಿಸಿದ್ರೆ ಅದು ಇನ್ಬ್ರೀಡಿಂಗ್ ಆ ಥರ ಆಗುತ್ತೆ. ಇನ್ಬ್ರೀಡಿಂಗ್ ಮಾಡಬಾರ್ದು, ಲೈನೇಜ್ ನೋಡ್ಕೊಬೇಕು, ಅದ್ರ ಫಾದರ್ ಇದ್ರ ಫಾದರ್ ಮದರು, ಸೊ ಎಲ್ಲ ವೇರಿಯಂಟ್ ನೋಡಿಕೊಂಡು ಮಾಡಿದ್ರೆ ಅದು ಪರ್ಫೆಕ್ಟ್ ಬ್ರೀಡಿಂಗ್ ಕಾಂಬಿನೇಷನ್ ಅವಾಗ ಹೆಲ್ತಿಯಾಗಿ ಬರುತ್ತೆ. ನೋಡ್ರಲ್ಲ ನಮ್ಮ ಬೀಗಲ್ಲಿ ಹೆಂಗೆ ಕ್ವಾಲಿಟಿ ಇದೆ.
ಈಗ ನಿಮ್ಮ ಹತ್ರ ಮರಿಗಳು ಬೇಕಂತಂದರೆ ಯಾವಾಗಲೂ ಅವೈಲಬಲ್ ಇರುತ್ತೆ?
ಹಾಂ ಸರ್, ಇರುತ್ತೆ ಸರ್, ನಮ್ಮ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಇನ್ ಕೇಸ್ ಯಾವಾಗ ಇವಾಗ ರೆಡಿ ಆಗ್ತಾಯಿದ್ದಾರೆ ಆ ಥರ ವೆಯ್ಟ್ ಮಾಡಿದ್ರೆ ಕೊಡ್ತೀನಿ, ಇಲ್ಲ ನನ್ನ ಫ್ರೆಂಡ್ ಸರ್ಕಲಲ್ಲಿ ಇದ್ದರೆ ಎತ್ತು ಕೊಡ್ತೀನಿ. ಅದು ಬಿಟ್ಬಿಟ್ಟು ನಾನು ಯಾವಾಗಲೂ ಆಗಲ್ಲ, ವೆಯ್ಟ್ ಮಾಡಬೇಕು.
ಹ್ಞೂ ಹ್ಞೂ
ನನ್ನ ಹತ್ರ ರೆಡಿ ಪಪ್ಪಿ ಇದ್ದರೆ ಕೊಟ್ಬಿಡ್ತೀನಿ. 45 ಡೇಸ್ ಆಗಿದ್ದರೆ ಖಂಡಿತ ಕೊಡ್ತೀನಿ, ಇಲ್ಲಾಂದರೆ ವೆಯ್ಟ್ ಮಾಡಬೇಕು, ಬುಕ್ ಮಾಡ್ಕೊಬೋದು. ಇಲ್ಲ ನನ್ನ ಫ್ರೆಂಡ್ ಸರ್ಕಲ್ ಇದ್ದಾಗ ಕೊಡ್ತೀನಿ.
ಇನ್ನು ಯಾವ ಬ್ರೀಡ್ನ ನೀವು ಅಡಾಪ್ಟ್ ಮಾಡ್ಕೋಬೇಕು ಅಂತಿದ್ದೀರಾ? ನೆಕ್ಸ್ಟು ನಿಮ್ಮ ಈ ಬ್ರೀಡಿಂಗಲ್ಲಿ ಇಂಪ್ರೂವ್ಮೆಂಟ್ ಯಾವ ಥರ ಮಾಡಬೇಕು ಅಂತ ಇದ್ದೀರಾ?
ಇನ್ನು ಮಾಡಬೇಕು ಅಂತ ಇದ್ದೀನಿ ಸರ್. ಫ್ಯೂಚರಲ್ಲಿ ಯಾವ್ದನ್ನ ಬೇರೆ ಬ್ರೀಡು ಟ್ರೈ ಮಾಡೋಣ. ನಾವಿನ್ನು ಎಷ್ಟೊಂದು ಥರ ಬ್ರೀಡ್ ಇದೆ, ಆ ಬ್ರೀಡಲ್ಲಿ ನಾವು ನೋಡೋಣ. ಜೈಂಟ್ ಬ್ರೀಡ್ಸಲ್ಲಿ ಬೇಸಿಕಲಿ ಗ್ರೇಟ್ ಡೇನಲ್ಲಿ ಮಾಡಬೇಕು ಅಂತ ಫ್ಯೂಚರಲ್ಲಿ ಗ್ರೇಟ್ ಡೇನಲ್ಲಿ ನೋಡಿಕೊಂಡು ಮಾಡ್ತೀವಿ.
ಸರ್, ಈಗ ನೀವು ಒಂದು ಮರಿ ಸೇಲ್ ಮಾಡಾದ್ಮೇಲೆ ಒಂದು ಒಬ್ಬ ಕಸ್ಟಮರ್ಗೆ ಅವ್ರಿಗೆ ಯಾವ ಥರ ಬ್ಯಾಕ್ ಬೋನಾಗಿ ಸಪೋರ್ಟ್ ಮಾಡ್ತೀರಾ?
ಹ್ಞೂ ಸರ್, ನಾನು ಹೇಳ್ತೀನಿ, ಯಾವುದೇ ಟೈಮಲ್ಲಾಗಲಿ ಏನೇ ಡೌಟ್ಸ್ ಇದ್ದರೂ ನನಗೆ ಕೇಳಿರಿ. ಕೇಳ್ದಿರ ನೀವೇನು ಡಿಸಿಷನ್ ತೊಗೊಂಬೇಡ್ರಿ. ಇವಾಗ ಫುಡ್ಡು ಸಡನ್ನಾಗಿ ಚೇಂಜ್, ಇವಾಗ ನಮ್ಮ ಮನೇಲಿ ವಾಟರ್ಗೂ ಅವ್ರಿಗೂ ವಾಟರ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನಾವು ಹೇಳಿರ್ತೀವಿ, ಫುಡ್ ಚಾರ್ಟ್ ಕೊಟ್ಟಿರ್ತೀವಿ, ಇದೇ ಥರನೇ ಮೇಂಟೈನ್ ಮಾಡಿ ಅಂತ. ಸೊ ನಾವು ಹೇಳ್ದಷ್ಟೇ ಹಾಕ್ಬೇಕು. ಒಬ್ಬೊಬ್ರು ಎತ್ಕೊಂಡೋಗಿ ಹಾಲೆಲ್ಲ ಕೊಡ್ತಾರೆ, ಹಾಲೆಲ್ಲ ಕೊಡಬಾರ್ದು. ಸೊ ಅದರಿಂದ ಫುಡ್ ಚೇಂಜಸ್ ಆಗಿದ ತಕ್ಷಣ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ನಾನು ಖಂಡಿತ ಅವ್ರ ಜೊತೆ ಟಚಲ್ಲೇ ಇರ್ತೀನಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ, ಯಾವಾಗ ಮಾಡೋಕ್ಕೂ ರೆಡಿ ಇರ್ತೀನಿ.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ಫುಡ್ ಚಾರ್ಟ್ ಕೊಡಬೇಕು, ಆವಾಗ ಖಂಡಿತ ನಾನು ಇರ್ತೀನಿ, ಅವಾಗ ರೆಸ್ಪಾನ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ ಯಾಕಂದರೆ ಮೇಯ್ನ್ ಅಂದರೆ ಅದೇ ಕಸ್ಟಮರ್ ಫೀಡ್ಬ್ಯಾಕೇ ಅಲ್ವಾ ಮೇಯ್ನ್ ನಿಮ್ಮ ಫೀಲ್ಡಲ್ಲಿ ಬೆಳಿಬೇಕು ಅಂತ ಅಂದರೆ.
ಹೌದು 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 ಸರ್. ನಾವು ಕೊಟ್ಬಿಟ್ಟು ಸುಮ್ಮನೆ ಸುಮ್ಮನೆ ಆಗಿಬಿಡೋದಲ್ಲ, ನಾನು ಅವ್ರ ಜೊತೆ ರೆಗ್ಯುಲರಾಗಿ ಟಚಲ್ಲಿ ಇರ್ತೀನಿ, ನಾನು ನೋಡ್ಕೊತೀನಿ.
ಹ್ಞೂ ಹ್ಞೂ
ಏನೇ ಡೌಟ್ಸ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ.
ಏನೇ ಒಂದು ಸೌಲಭ್ಯ ವೆಟರ್ನರಿ ಕಡೆ ಇದೆಯಾ ನಿಮಗೆ?
ಏನು ಆ ಥರ ಸೌಲಭ್ಯ ಏನಿಲ್ಲ ಸರ್. ಇವಾಗ ನಾವೇನು ವೆಟರ್ನರಿಗೆ ಏನಾರು ನಮಗೆ ಹುಷಾರಿಲ್ಲ ಅಂದರೆ ತೊಗೊಂಡೋದ್ರೆ ಟ್ರೀಟ್ಮೆಂಟ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟು ನಮ್ಗೆ ಸೌಲಭ್ಯ ಅಂತ ಏನು ಗೌರ್ಮೆಂಟಿಂದ ಏನೂ ಇಲ್ಲ. ಇವಾಗ ಲೈಸೆನ್ಸ್ ಇವಾಗ ಹೇಳ್ತಾರೆ ಇಂಡಿಪೆಂಡೆಂಟ್ ಹೌಸ್ಗೆಲ್ಲ ಡಾಗ್ಸ್ ಬೇಕು, ಅದು ಲೈಸೆನ್ಸ್ ಮಾಡೋದೇ ಎಷ್ಟೊಂದು ಪ್ರೊಸೀಜರ್ ಇದೆ, ಅದು ಮಾಡಿಸೋದೇ ತುಂಬ ಕಷ್ಟ BBMPಯಿಂದ.
ಹ್ಞೂ ಹ್ಞೂ
ಅದೇ ಸರಿಯಾಗಿಲ್ಲ. ಏನು ಹೋಗಿದ ತಕ್ಷಣ ಈಸಿಯಾಗಿ ನಾವು BBMP licence ಮಾಡಿಸೋದು ಅದೇ ತುಂಬ ಕಷ್ಟ ಇದೆ. ಇನ್ನು ಸುಮ್ಮನೆ ಹೇಳ್ತಾರಷ್ಟೇ ರೂಲ್ಸ್ ಅದು ಇದು ಅಂತ, ಅವರೇ ರೂಲ್ಸ್ ಸರಿಯಾಗಿ ಮಾಡಿಲ್ಲ. ಇನ್ನು ಏನೂ ಸೌಲಭ್ಯ ಇಲ್ಲ, ವೆಟರ್ನರಿಯಿಂದನೂ ಇಲ್ಲ, BBMPಯಿಂದ ಲೈಸೆನ್ಸ್ಗಾಗಲಿ ಅದರಿಂದನೂ ಏನೂ ಇಲ್ಲ.
ಹ್ಞೂ.